ಸೊಳ್ಳೆ, ಆ ಕ್ಯೂಲೆಕ್ಸ್ ಸೊಳ್ಳೆ ಕಚ್ಚೋದ್ರಿಂದ ಏನಾಗುತ್ತೆ? ಆನೆಕಾಲು ಬರುತ್ತೆ. ಆನೆಕಾಲು ಅಂದರೆ ದಪ್ಪ ಕಾಲು ಆಗ್ತದೆ, ಹೌದಾ? ಅದು ಸೊಳ್ಳೆ ಕಚ್ಚದ ಅಂತ ಹೇಳಿಕಿಸಿಂದ ನಮ್ಮ ನಾಳೆ ಇವತ್ತು ಕಚ್ಚದ ನಾಳೆಗೆ ದಪ್ಪ ಆಗಲ್ಲ. ಸುಮಾರು ಐದರಿಂದ ಎಂಟು ವರ್ಷ ಬೇಕದು ದಪ್ಪ ಆಗೋದು, ಹೌದಾ? ಒಂದು ವೇಳೆ ಕಚ್ಚಿದ್ದಿಲ್ಲ ಅಂತಂದ್ರೆ ಈ ಗುಳಿಗೆ ತೊಗೊಂಡ್ರೆ ಆ ಕಚ್ಚಿದ್ರೂ ಆ ರೋಗಾಣುಗಳು ನಿಮ್ಮ ದೇಹದಲ್ಲಿ ಬರಂಗಿಲ್ಲ. ಒಂದು ಒಂದು ವೇಳೆ ಈ ಗುಳಿಗೆ ನುಂಗಿದ್ರೆ ಆ ಕಚ್ಚಿದ್ದೇ ಇತ್ತು ಪೈಲ ಅಂದರೆ ಈ ಗುಳಿಗೆ ನುಂಗೋದ್ರಲ್ಲಿ ಏನಾಗ್ತದೆ? ದಪ್ಪ ಆಗ್ಬಿಡಲ್ಲ, ಅಂದ್ರೆ ಅಷ್ಟೇ ಉಳಿತದೆ, ಹೌದಾ?
ಊಟ ಉಳಿತದೆ.
ದಪ್ಪ ಆದ ಮೇಲೆ ಏನು ಮಾಡ್ಲಿಕ್ಕೂ ಸಾಧ್ಯ ಇಲ್ಲ. ಅದಕ್ಕೆ ಏನೂ ಟ್ರೀಟ್ಮೆಂಟ್ ಇಲ್ಲ, ಅದಕ್ಕೆ ಏನು ಆಪ್ರೇಷನ್ ಇದು ಏನೂ ಮಾಡ್ಲಿಕ್ಕಾಗಲ್ಲ.
ಅದಕ್ಕೆ ಟ್ರೀಟ್ಮೆಂಟ್ ಮೊದಲೇ ಮಾಡ್ಲತ್ತಾರ.
ಅದು ದಪ್ಪ ಆಗ್ಬಾರ್ದು ಅನ್ನೋ ಸಲುವಾಗಿ ಏನು ಮಾಡಬೇಕು? ನಾವು ಗುಳಿಗೆ ನುಂಗ್ಬೇಕು. ಈ ಗುಳಿಗೆ ನುಂಗೋದ್ರಲ್ಲಿ ಏನಾಗ್ತದೆ? ನಿಮ್ಮ ಗ್ರಾಮ ಆನೆಕಾಲು ರೋಗದಿಂದ ದೂರ ಇದ್ದೀವು ಅಂತಂದ್ರೆ ನೀವು ಹೇಳಕ್ಕೆ ಸಾಧ್ಯ ಆಗ್ತದೆ, ಹೌದ್ ತಾನೆ? ನೀವು ಹೆಂಗೆ ನುಂಗ್ತೀರಿ, ನಿಮ್ಮ ಎಲ್ರಿಗೂ ನುಂಗಿಸ್ಲಿಕ್ಕೆ ಹೇಳ್ಬೇಕು.
ಹಂಗ ಸುತ್ತಮುತ್ತ ಜನ ಅವರಿಗೆ, ನಿಮ್ಮ ಮನೆಯವರಿಗೆ ಎಲ್ಲರಿಗೂ ನುಂಗಿಸಿ. ಅದೇ ಥರ ನಿಮ್ಮ ಮನೆಯವರು ಯಾರೋ ಒಬ್ಬರು ಮಿಸ್ ಆಗಿರ್ತಾರೆ, ಹೆಣ್ಮಕ್ಳು ಹೊಲಕ್ಕೆ ಹೋಗಿರ್ತಾರೆ, ಅವ್ರಿಗೆ ಏನು ಮಾಡ್ರಿ, ಬಂದು ಇದು ಈ ಥರ ಈಗ ಗೋಲಿ ತಗೋರಿ ಅಂತ ಈಗ ಇವ್ರು ಮಂಜುಳಾ ಅವ್ರು ಇರ್ತಾರೆ, ಆಶಾ ಅವ್ರು ಇರ್ತಾರೆ, ಇಲ್ಲಾಂದ್ರೆ ನಿಯರ್ ಬೈ ಇಲ್ಲಿ ಸನಿ ಏನಿದು ನಿಮ್ಮ ಪ- ಇದು ಕೇಶ್ವರದಾಗ ಇರ್ತದ, ಅಲ್ಲಿ ಯಾರೋ ಹೋಗಿ ನುಂಗಿಸಿ
ತೋಟದಾಗ ಅಂದ್ರೆ
ಹ್ಞೂ, ತಗೊಳ್ರಿ ಗುಳಿಗೆ ನುಂಗ್ರಿ, ನುಂಗ್ರಿ ಎಲ್ಲ.
ಮಿಸ್ ಮಾಡೋದು.
ಅವು ಅವು ಎಷ್ಟು ಗುಳಿಗೆ
ನುಂಗ್ರಿ, ಏನಾಗಲ್ಲ,
ಎಲ್ಲ ನುಂಗ್ರಿ,
ಕೊಡ್ತಾರ ಎಲ್ಲ
ನುಂಗ್ರಿ,
ಏನಾಗಲ್ರಿ,
ಗುಳಿಗೆ ಒಮ್ಮೆ ಹಾಕೋರಿ, ಏನೂ ಆಗಲ್ಲ.
ಏನಾಗಲ್ಲ ನಂಗೆ ಏನಾಗಲ್ಲ,
ಏನಾಗಲ್ಲ. ನೂರಾರು ಸಾವಿರಾರು
ಹಾಂ,
ನಾವು ದವಾಖಾನೆ ಕರ್ಕೊಂಡ್
ಮಂದಿ ನುಂಗಿ ಬಂದಾರ್ರಿ
ಹಾಕೊಳ್ರಿ,
ಬರ್ತಾರ್ರಿ, ನಮ್ಮ ಕಡೆ ಜುಮೇದಾರಿ ರೀ.
ಈಗ. ಹಾ
ಹಿಂಗೆ ಹಾಕೋರಿ, ಏನೂ ಆಗೋದಿಲ್ಲ.
ಆದರೂ ಇಲ್ಲೇ
ಹಾಂ, ಗುಡ್. ಇವೆಲ್ಲ ಒಮ್ಮೆ ಹಾಕೊಂಬಿಡು, ಇಲ್ಲ ಎಲ್ಲೋ ಒಮ್ಮೆ ಹಾಕೊಂಬಿಡು.
ಆಯ್ತು,
ನೋಡ್ರಿ, ಮಾರ್ಕಮ್ಮ
ಮುಗ್ದೆ ಹೋಯ್ತು.
ಮಾರ್ಕರ್ ಮಾರ್ಕರ್ ಮೊದಲು ಒಂದ್ಸರಿ ನೋಡಿದಿಲ್ಲ.
ಮಾರ್ಕರ್ ಮಾಡ. ಈಗ ಇದು ಇದು ಇದನ್ನ ನೋಡ್ರಿ, ಒಂದು ಇದು ಏನು ಮಾಡ್ತೀವಿ, ನೀವು ನುಂಗಿರಿ ಅಂತ ನುಂಗಿರೇನಿಲ್ಲ ಅಂತೇಳಿ ನಾನು ನೋಡ್ದಂಗೆ ಮತ್ತೆ ಯಾರು ಬಂದು ನೋಡ್ತಾರಲ್ಲ, ನಾವು ನೋಡಿವು ಅಂತೇಳಿ ಇದು ಟಿಕ್ ಮಾಡಿ. ನೀವು ಎಲೆಕ್ಷನ್ ಮಾಡಿದ್ರೆ ಟಿಕ್ ಮಾಡ್ತಾರ, ಮತ್ತೊಮ್ಮೆ ಒಳಗೆ ಹೋದ್ರೆ ನಿಮ್ಗೆ ಇದೇ ಬೆರಳು,
ಅದೇ ಥರ ಇದು ಲೆಫ್ಟ್ ಹ್ಯಾಂಡ್ ರಿಂಗ್ ಫಿಂಗರ್.
ಕಿರು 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 ಬೆರಳು, ರಿಂಗ್ ರಿಂಗ್ ಫಿಂಗರ್ಗೆ ನಾವು ಮಾಡ್ತೀವಿ, ಹೌದಾ?
ಹಾಂ ಸರ್, ಅದೇ ಅದಕ್ಕೆ ಮಾಡಿ.
ಹಾಂ, ಪರವಾಗಿಲ್ಲ.
ಹ್ಮ್
ಹ್ಞೂ, ಈ ಥರ ನೀವು ಹೆಂಗೆ ನುಂಗಿರಲ್ಲ, ನಿಮ್ಮ ಗ್ರಾಮದಾಗ ಎಲ್ರಿಗೂ ನುಂಗ್ಲಿಕ್ಕೆ ನೀವು ಹೇಳ್ಬೇಕು.
ಎಲ್ಲರಿಗೂ
ಆಯ್ತು.
ಹಾಂ,
ಈಗ ಅವ್ರು ಅಷ್ಟು ದೂರಿಂದ ಬಂದು ನಿಮ್ಗೆಲ್ಲರಿಗೂ ಹೇಳಿ ಈಗ ಇಷ್ಟು ನುಂಗಿಸ್ ಹೋಗ್ಯಾರ.
ಈಗ ನೋಡ್ರಿ, ನಾ ಗುಲ್ಬರ್ಗದಿಂದ ಬಂದೀನಿ, ಸಾಹೇಬ್ರು ರುದ್ನೂರು ಡಾಕ್ಟ್ರು, ಹಾಂ, ರುದ್ನೂರು ಮೆಡಿಕಲ್ ಆಫೀಸರು, ಅವ್ರು ಅಲ್ಲಿಂದ ಇಲ್ಲಿಗೆ ಬಂದು ನಿಮ್ಮ ಸಲುವಾಗಿ ಬಂದ, ಹೌದಾ?
ಹೌದು.
ನೀವೇನು ಮಾಡ್ಬೇಕು, ನೀವು ನಿಮ್ಮ ಊರನವ್ರಿಗೆ ಎಲ್ಲರಿಗೂ ನೀವು ನುಂಗ್ಬೇಕು, ಹಾಂ.
ಆಯ್ತು ಆಯ್ತು.
ಬರ್ರಿ ಬರ್ರಿ.